ಎಷ್ಟೇ ಹಳೆಯದಾಗಿರುವಂಥ ಸ್ಕಿನ್ ಟ್ಯಾಗ್ ಆಗಿದ್ದರೂ ಕೂಡ ಈ ಒಂದು ಚಿಕ್ಕ ಮನೆಮದ್ದನ್ನು ಮಾಡಿ ಒಂದೇ ದಿನದಲ್ಲಿ ಉದುರಿ ಬೀಳುತ್ತೆ. ಸ್ಕಿನ್ ಟ್ಯಾಗು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಸಿಂಪಲ್ ಆಗಿರುವಂಥ ಈ ಒಂದು ಮನೆಮದ್ದನ್ನು ಹಚ್ಚಿ ಒಂದೇ ದಿನದಲ್ಲಿ ಉದುರಿ ಬೀಳುತ್ತೆ. ಇನ್ನು ಎಷ್ಟೇ ಹಳೆಯದಾಗಿರುವಂಥ ಸ್ಕಿನ್ ಟ್ಯಾಗ್ ಹಾಕಿದ್ರೂ ಕೂಡ ಆರಾಮಾಗಿ ರಿಮೂವ್ ಮಾಡ್ಕೋಬೋದು. ನೋವಿಲ್ಲದಂತೆ, ಗಾಯವಾಗದಂತೆ ಇದನ್ನು ರಿಮೂವ್ ಮಾಡ್ಕೋಬೋದು. ಇನ್ನು ಒಂದು ಸ್ಕಿನ್ ಟ್ಯಾಗ್ ಇದೆ ಅಂದರೂ ಕೂಡ ನೀವು ಇದನ್ನು ಅಪ್ಲೈ ಮಾಡಿ ಆರಾಮಾಗಿ ಹೋಗಿಸ್ಕೊಳ್ಬೋದು. ಯಾಕಂದರೆ ಒಂದು ಸ್ಕಿನ್ ಟ್ಯಾಗ್ ಇದೆ ಹೋಗಲಿ ಬಿಡು ಅಂತ ಬಿಟ್ಟರೆ ಅಕ್ಕಪಕ್ಕದಲ್ಲಿ ಮತ್ತೆ ಚಿಕ್ಕ ಚಿಕ್ಕದಾಗಿ ಮತ್ತೊಂದಾಗಲಿಕ್ಕೆ ಶುರುವಾಗುತ್ತೆ. ಈ ಒಂದು ಸ್ಕಿನ್ ಟ್ಯಾಗು ಹೆಚ್ಚಾಗಿ ನಮಗೆ ಕಂಕುಳಿನ ಭಾಗದಲ್ಲಿ, ಕತ್ತಿನ ಭಾಗದಲ್ಲಿ, ಕಣ್ಣಿನ ಭಾಗದಲ್ಲಿ, ಜೊತೆಗೆ ಇದು ಕೆಲವೊಬ್ಬರಿಗೆ ಬೆನ್ನಿನ ಭಾಗದಲ್ಲೂ ಕೂಡ ಆಗುತ್ತೆ, ಹೊಟ್ಟೆಯ ಭಾಗದಲ್ಲೂ ಕೂಡ ಆಗುತ್ತೆ, ಕೈ ಬೆರಳುಗಳಲ್ಲಿ ಆಗುತ್ತೆ. ಹೀಗೆ ಹೆಚ್ಚಾಗಿರುವಂಥ ಸ್ಕಿನ್ ಟ್ಯಾಗನ್ನು ಸೂಪರ್ ಆಗಿರುವಂಥ ಸಿಂಪಲ್ ಆಗಿರುವಂಥ ಈ ಒಂದು ಮನೆಮದ್ದಿಂದ ಆರಾಮಾಗಿ ಹೋಗಿಸ್ಕೊಳ್ಬೋದು. ಇದಕ್ಕೆ ಯಾವುದೇ ರೀತಿಯ ಮೆಡಿಸನನ್ನೇ ಮಾಡ್ಕೋಬೇಕು ಅನ್ನೋ ಅಂತ ಏನಿಲ್ಲ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಈ ಒಂದು ಸ್ಕಿನ್ ಟ್ಯಾಗನ್ನು ಯಾವುದೇ ರೀತಿಯ ಕಲೆಗಳು ಉಳಿಯದಂತೆ, ನೋವಾಗದಂತೆ ಆರಾಮಾಗಿ ನಾವು ತೆಗೆದು ಹಾಕ್ಬೋದು. ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನು ಈ ಒಂದು ಸ್ಕಿನ್ ಟ್ಯಾಗನ್ನು ತೆಗಿಲಿಕ್ಕೆ ನಾನು ಮೊದಲನೇ ಟಿಪ್ಪನ್ನು ಹೇಳ್ತಾ ಇದ್ದೀನಿ. ಒಂದು ಚಿಕ್ಕ ಬೌಲಿಗೆ ನಾನಿಲ್ಲಿ ಒಂದು 2 ಚಿಟಿಕೆ ಆಗುವಷ್ಟು ಸುಣ್ಣವನ್ನು ತಗೊಳ್ತಾ ಇದ್ದೀನಿ. ಹೌದು, ನಾವು ಈ ಒಂದು ಪಾನ್ ಆಗಲಿ ಅಥವಾ ಅಡಿಕೆ ಎಲೆ ಆಗಲಿ ಅಥವಾ ಮನೆಯಲ್ಲಿ ಬಳಸುವಂಥ ಸುಣ್ಣ ಇರುತ್ತಲ್ಲ, ಅದೇ ಸುಣ್ಣವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. 2 ಚಿಟಿಕೆ ಆಗುವಷ್ಟು, ಅದೇ ಪ್ರಮಾಣದಲ್ಲಿ 1-2 ಚಿಟಿಕೆ ಆಗುವಷ್ಟು ಅಡುಗೆ ಸೋಡವನ್ನು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಒಂದು 2 ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸುಣ್ಣ, ಅಡುಗೆ ಸೋಡಾ ಮತ್ತು ನಿಂಬೆಹಣ್ಣಿನ ರಸ ಮೂರನ್ನು ಮಿಕ್ಸ್ ಮಾಡಿ ಆ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬರೋದ್ರಿಂದ ತುಂಬ ಬೇಗನೆ ಈ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಉದುರಿ ಬೀಳುತ್ತೆ. ಒಂದು 2 ಅಥವಾ 3 ದಿನಗಳಲ್ಲಿ ಆರಾಮಾಗಿ ನಾವು ಈ ಒಂದು ಸ್ಕಿನ್ ಟ್ಯಾಗನ್ನು ತೆಗೆದು ಹಾಕ್ಬೋದು. ನೋಡಿ, ನಾವಿಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಿರೋದ್ರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ ಟ್ಯಾಗಿನ ಸುತ್ತ ಏನಿರುತ್ತೆ ಆ ಒಂದು ಬ್ಯಾಕ್ಟೀರಿಯಾಗಳ ನಾಶಕ್ಕೆ ಇದು ಹೆಲ್ಪ್ ಆಗುತ್ತೆ. ಜೊತೆಗೆ ಸ್ಕಿನ್ ಟ್ಯಾಗನ್ನು ತುಂಬ ಬೇಗ ಒಣಗುವಂತೆ ಮಾಡಿ ಗಾಯಗಳ ಆಗದಲೇ ಇರೋ ಹಾಗೆ ಸ್ಕಿನ್ ಟ್ಯಾಗನ್ನು ಒಣಗಿಸಿ ಉದುರಿ ಬೀಳುವಂತೆ ಮಾಡುತ್ತೆ. ಹಾಗಾಗಿ ಅಡುಗೆ ಸೋಡಾ ಮತ್ತು ಸುಣ್ಣದೊಟ್ಟಿಗೆ ನಾವು ನಿಂಬೆಹಣ್ಣಿನ ರಸವನ್ನು ಮಿಕ್ಸ್ ಮಾಡಿ ಹಚ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟಿವ್ ಆಗಿ ತುಂಬ ಬೇಗನೆ ಒಂದು ಸ್ಕಿನ್ ಟ್ಯಾಗು ಉದುರಿ ಬೀಳಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದನ್ನು ಕಲಸಿದಾಗಿದೆ. ಈ ರೀತಿ ಕಲಸಿರುವಂಥ ಮಿಶ್ರಣವನ್ನು ಟೂತ್ಪಿಕ್ಕು ಅಥವಾ ಈ ರೀತಿ ಒಂದು ಇಯರ್ಬಡ್ಸನ್ನು ತೊಗೊಂಡು ಅದನ್ನು ನಮಗೆ ಎಲ್ಲಿ ಆ ಒಂದು ಸ್ಕಿನ್ ಟ್ಯಾಗ್ ಆಗಿರುತ್ತಲ್ಲ, ಸ್ಕಿನ್ ಟ್ಯಾಗಿನ ಮೇಲ್ಭಾಗದಲ್ಲಿ ಇದನ್ನು ನೀಟಾಗಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಕೆಲವೊಬ್ಬರಿಗೆ ಸುಣ್ಣ ಹಾಕಿರೋದ್ರಿಂದ ಅದು ಸ್ವಲ್ಪ ಉರಿಯಾಗುವಂಥ ಸಾಧ್ಯತೆ ಇರುತ್ತೆ. ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು, ಮೊದಲು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊಂಡು ಅದ್ರ ಸುತ್ತನೂ ಆ ನಂತರ ಈ ರೀತಿ ಹಚ್ಚಿ ದಿನಕ್ಕೆ 2ರಿಂದ 3 ಬಾರಿಯಾಗಿ ಈ ಒಂದು ಮಿಶ್ರಣವನ್ನು ಹಚ್ಚುತ್ತಾ ಬನ್ನಿ. 2ರಿಂದ 3 ದಿನದಲ್ಲಿ ನಮ್ಮ ಸ್ಕಿನ್ ಟ್ಯಾಗನ್ನು ಆರಾಮಾಗಿ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಮನೆಮದ್ದು ಹೆಲ್ಪ್ ಆಗುತ್ತೆ. ಇನ್ನು ಎರಡನೇ ಮನೆಮದ್ದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಇದು ತುಂಬ ಸಿಂಪಲ್ ಆಗಿರುವಂಥದ್ದು. ನಾನಿಲ್ಲಿ ಒಂದು ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ. ಎಲ್ಲರ ಅಡುಗೆ ಮನೆಯಲ್ಲೂ ಸಿಕ್ಕೇ ಸಿಗುತ್ತಲ್ವ, ಹಾಗಾಗಿ ಈ ಒಂದು ಬೆಳ್ಳುಳ್ಳಿ ರಸ ಏನಿರುತ್ತೆ ಇದು ನಮ್ಮ ಸ್ಕಿನ್ ಟ್ಯಾಗನ್ನು ತುಂಬ ಬೇಗ ರಿಮೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಸಿಪ್ಪೆ ಭಾಗನ ತೆಗೆದ್ಬಿಟ್ಟು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಕೊಳ್ಬೇಕು, ಅದರ ರಸ ಬಿಡಬೇಕು. ಹಾಗಾಗಿ ಇದನ್ನು ಸ್ವಲ್ಪ ನಾವು ಜಜ್ಜಿ ತೊಗೊಳ್ಬೇಕು. ಈ ಒಂದು ಜಜ್ಜಿರೋ ಅಂಥ ಈ ಒಂದು ಬೆಳ್ಳುಳ್ಳಿ ಏನಿರುತ್ತೆ, ಆ ಒಂದು ಬೆಳ್ಳುಳ್ಳಿಯನ್ನು ಎಲ್ಲಿ ನಮಗೆ ಸ್ಕಿನ್ ಟ್ಯಾಗ್ ಆಗಿರುತ್ತಲ್ಲ, ನರಹುಲಿ ಆಗಿರುತ್ತಲ್ಲ, ಆ ಒಂದು ನರಹುಲಿಯ ಮೇಲ್ಭಾಗದಲ್ಲಿ ಸಣ್ಣಗೆ ನೀವು ಕುಟ್ಟಿ ಅದನ್ನು ಪೇಸ್ಟ್ ರೀತಿ ಮಾಡಿ ಹಚ್ಕೋತೀವಿ ಅಂದರೆ ಆ ರೀತಿ ಮಾಡ್ಕೋಬೋದು. ಅಥವಾ ಈ ರೀತಿ ಇದನ್ನು ಜಜ್ಜಿಬಿಟ್ಟು ಅದರ ರಸವನ್ನು ನೀಟಾಗಿ ಅದ್ರ ಮೇಲೆ ಅಪ್ಲೈ ಮಾಡಬೇಕು. ನೋಡಿ, ಈ ರೀತಿ ಒಂದು 10-15 ಸೆಕೆಂಡ್ಗಳ ಕಾಲ ಈ ರೀತಿ ಚೆನ್ನಾಗಿ ರಬ್ ಮಾಡಿ ಒಂದು ರಸ ಅದರ ಮೇಲ್ಗಡೆ ಬಿಡುತ್ತೆ. ಈ ರೀತಿ ನೀವು ದಿನಕ್ಕೆ 3ರಿಂದ 4 ಬಾರಿ ಮಾಡ್ತಾ ಬನ್ನಿ. ಆರಾಮಾಗಿ ನಿಮಗೆ ಒಂದು 2ರಿಂದ 3 ದಿನದಲ್ಲಿ ಸ್ಕಿನ್ ಟ್ಯಾಗು ಉದುರಿ ಬೀಳುತ್ತೆ. ಅಥವಾ ಸಣ್ಣಗೆ ಇದನ್ನು ಪೇಸ್ಟ್ ಮಾಡಿ ಅಪ್ಲೈ ಮಾಡ್ಕೋತೀವಿ ಅಂದರೆ ಈ ರೀತಿ ಅದರ ಮೇಲ್ಗಡೆ ಆ ಒಂದು ಪೇಸ್ಟನ್ನು ಅಪ್ಲೈ ಮಾಡ್ಕೋಬೋದು. ಇದು ಕೂಡ ಸೂಪರಾಗಿ ವರ್ಕ್ ಆಗುತ್ತೆ. ನಂತರ ನಾವಿಲ್ಲಿ ಮೂರನೇ ಮನೆ ಮದ್ದನ್ನು ನೋಡ್ಕೊಳ್ಳೋಣ. ನೋಡಿ, ಇದಂತೂ ತುಂಬ ಸಿಂಪಲ್ಲಾಗಿರುತ್ತೆ, ಆದರೆ 100% ಇದು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಒಂದೇ ದಿನದಲ್ಲಿ ನಮ್ಮ ನರಹುಲಿಯನ್ನು ತೆಗೆದು ಹಾಕಲಿಕ್ಕೆ ಈ ಒಂದು ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ಬಟ್ಟೆ ಸೋಪ್ ಇದ್ದೇ ಇರುತ್ತೆ. ನಾನಿಲ್ಲಿ ಸರ್ಫೆಕ್ಸಲ್ಲಿ ತೊಗೊಂಡಿದ್ದೀನಿ. ರಿನ್ ಸೋಪ್ ಇರುತ್ತೆ, ಅಥವಾ ಸರ್ಫೆಕ್ಸಲ್ಲಿ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ರಿನ್ ಸೋಪ್ ಕೂಡ ನೀವು ತೊಗೊಳ್ಬೋದು. ಈ ರೀತಿ ಬಟ್ಟೆ ಸೋಪನ್ನು ಸ್ವಲ್ಪ ಒಂದು 4-5 ಚಿಟಿಕೆ ಆಗೋಷ್ಟು ನೋಡಿ, ಈ ರೀತಿ ಜಾಸ್ತಿ ಏನು ಬೇಕಾಗೋದಿಲ್ಲ, ಇಷ್ಟು ಒಂದು 4-5 ಚಿಟಿಕೆ ಆಗೋಷ್ಟು ಈ ಒಂದು ಸೋಪನ್ನು ನೀವು ಈ ರೀತಿ ಅಂದರೆ ಅದನ್ನು ಚಾಕುಯಿಂದ ನಾರ ತಗೋಬೋದು, ತುರ್ಕೊಂಡು ತೊಗೊಬೋದು, ಅಥವಾ ಅದನ್ನು ಹಾಗೆ ನೀವು ಸ್ವಲ್ಪ ನೀರಲ್ಲಿ ನೆನೆಸಿ ಅದರ ಪೇಸ್ಟನ್ನು ತೊಗೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಸರ್ಫೆಕ್ಸಲ್ ಸೋಪ್ ಏನಿತ್ತು ಬಟ್ಟೆ ಸೋಪು, ಅದನ್ನು ಸ್ವಲ್ಪ ಈ ರೀತಿ ಚಾಕುವಿನಿಂದ ಅದನ್ನು ತೆಗೆದ್ಬಿಟ್ಟು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ತೊಗೊಳ್ಳೋ ಅಂಥ ಅವಶ್ಯಕತೆ ಇಲ್ಲ, ಒಂದು 2-3 ಚಿಟಿಕೆ ಆಗೋಷ್ಟಾದರೆ ಸಾಕಾಗತ್ತೆ. ಒಮ್ಮೆ ನೀವು ಮಾಡಿಕೊಂಡ್ರೆ ಸಾಕಾಗತ್ತೆ. ಇದನ್ನು ಬೇಕಿತ್ತು ಅಂದರೆ ಜಾಸ್ತಿ ಹೀಗೆ ನಾವು ಮಿಶ್ರಣ ಮಾಡಿ ಇಟ್ಕೋತೀವಿ ಅಂದರೆ ಒಂದು ದಿನಕ್ಕಾಗುವಷ್ಟು ಮಾಡಿಟ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಒಂದು 2-3 ಹನಿ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಇದು ಒಂದು ಒಳ್ಳೆ ಪೇಸ್ಟ್ ಹಾಕಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ಸೋಪಿನ ಪೇಸ್ಟ್ ಏನಿರುತ್ತೆ ಇದನ್ನು ನೀವು ನಿಮ್ಮ ನರಹುಲಿ ಎಲ್ಲಾಗಿರುತ್ತಲ್ಲ ಆ ಒಂದು ನರಹುಲಿಯ ಮೇಲ್ಭಾಗದಲ್ಲಿ ಈ ಒಂದು ಸೋಪಿನ ಪೇಸ್ಟನ್ನು ಇಟ್ಕೊಳ್ಬೇಕು. ಅಂದರೆ ಈ ಒಂದು ಸೋಪನ್ನು, ಈ ಒಂದು ಪೇಸ್ಟನ್ನು ನಮ್ಮ ಸ್ಕಿನ್ ಟ್ಯಾಗಿನ ಮೇಲೆ ನೀಟಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಹಾಗೇ ಬಿಟ್ಬಿಡಬೇಕು. ಈ ರೀತಿ ನೀವು ದಿನಕ್ಕೆ 2ರಿಂದ 3 ಬಾರಿ ಹಚ್ಚಬೇಕು, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಒಂದೇ ದಿನದಲ್ಲಿ ಸ್ಕಿನ್ ಟ್ಯಾಗು ಉದುರಿ ಬೀಳುತ್ತೆ, ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ನೋಡಿ, ಸೋಪನ್ನು ಹಚ್ಕೊಳ್ಳೋದ್ರಿಂದ ಹೇಗೆ ಉದುರಿ ಬೀಳುತ್ತೆ ಅಂತ ನೀವು ಕೇಳ್ಬೋದು. ಹೌದು, ಸೋಪನ್ನು ಹಚ್ಕೊಳ್ಳೋದ್ರಿಂದ ಅದಕ್ಕೆ ಆಕ್ಸಿಜನ್ ಅಂದರೆ ಗಾಳಿ ಆಡುವ ಪ್ರಮಾಣ ತುಂಬ ಕಡಿಮೆ ಆಗುತ್ತೆ. ಅಂದರೆ ಉಸಿರುಗಟ್ಟತ್ತೆ ಅಂತಾರಲ್ಲ, ಹಾಗೆ ಗಾಳಿ ಆಡದೆ ಹೋದಾಗ ಆ ಒಂದು ಸ್ಕಿನ್ ಟ್ಯಾಗ್ ಏನಿರುತ್ತೆ ಅದು ಕಂಪ್ಲೀಟಾಗಿ ಡ್ರೈ ಆಗಲಿಕ್ಕೆ ಬರುತ್ತೆ.
ಬ್ಲಡ್ ಸರ್ಕ್ಯುಲೇಷನ್ ಕೂಡ ಅದರಲ್ಲಿ ಇರೋದಿಲ್ಲ, ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ನಂತರ ಆ ಒಂದು ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಉದುರಿ ಬೀಳುವಂತೆ ಮಾಡಲಿಕ್ಕೆ ಈ ಒಂದು ಮನೆಮದ್ದು ಅಥವಾ ಸಿಂಪಲ್ ಟ್ರಿಕ್ಸು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಿ ಯಾವುದೇ ನೋವಾಗೋದಿಲ್ಲ, ಬ್ಲಡ್ ಬರೋದಿಲ್ಲ ಅಥವಾ ಗಲೆ ಆಗೋದಿಲ್ಲ, ಗಾಯ ಆಗೋದಿಲ್ಲ. ತುಂಬ ಸಿಂಪಲಾಗಿ ಸರಳವಾಗಿ ನರಹುಲಿಯನ್ನು ತೆಗೆದು ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ. ಆ ನರಹುಲಿ ಆಗಿದೆ ಅಂದ ತಕ್ಷಣ ನಾವು ಟ್ರೀಟ್ಮೆಂಟ್ ತೊಗೋಬೇಕು ಅಥವಾ ಮೆಡಿಸನ್ ತೊಗೋಬೇಕು, ಖಂಡಿತವಾಗ್ಲೂ ಆ ರೀತಿ ಏನಿಲ್ಲ. ಈ ರೀತಿ ತುಂಬ ಸಿಂಪಲ್ ಆಗಿರುವಂಥ ಹಳೆಯ ಮನೆಮದ್ದುಗಳನ್ನೇ ನಾವು ಟ್ರೈ ಮಾಡ್ತಾ ಬಂದ್ರೂ ಕೂಡ ನಮ್ಮ ಒಂದು ಸ್ಕಿನ್ ಟ್ಯಾಗ್ ನರಹುಲಿ ಅನ್ನುವಂಥದ್ದನ್ನು ಆರಾಮಾಗಿ ನಮ್ಮ ಚರ್ಮದಿಂದ ಬೇರ್ಪಡಿಸ್ಬೋದು. ಯಾವುದೇ ರೀತಿಯ ಕಲೆ ಗಾಯ ಏನೂ ಆಗೋದಿಲ್ಲ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.